Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಫಾಲ್ ಹಚ್ಚೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಇದನ್ನು ಒಂದು ಸಲ ವೀಡಿಯೋ ನೋಡಿದ್ರೆ ಸಾಕು, ನೀವು ಕೂಡ ಫಾಲ್ನ ಇದೇ ರೀತಿ ಹಾಕ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟ್ ಈ ರೀತಿ ಫಾಲ್ನ ತಗೊಳ್ಳಿ. ಮೊದಲು ಫಾಲ್ ಅಂದರೆ ನೀರಿಗೆ ಹಾಕಿ ನಾವು ಐರನ್ ಮಾಡಬೇಕಾಗಿತ್ತು. ಈಗಿನ ಫಾಲ್ ಯಾವುದೇ ರೀತಿ ಏನು ಸಿಂಕ್ ಆಗೋದಿಲ್ಲ, ಅದಕ್ಕೋಸ್ಕರ ಹಾಗೆಯೇ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಈ ರೀತಿ ಫಸ್ಟು ಕಾಲು ಇಂಚ್ಗೆ ಮಡಚಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಳ್ಳಿ. ಎರಡು ಕಡೆ ಕೂಡ ಹೊಲ್ಕೋಬೋದು, ಅಥವಾ ನಿಮಗೆ ಒಂದು ಕಡೆನೇ ಹೊಲ್ಕೊಂಡು ಇನ್ನೊಂದು ಕಡೆ ನೀವು ಫೋಲ್ಡ್ ಮಾಡ್ಕೋಬೋದು. ಇವಾಗ ಸ್ಯಾರಿನ ಹಾಕ್ಬಿಟ್ಟು ಈ ರೀತಿ ಅಳತೆನ ಯಾವ ರೀತಿ ತಗೊಳ್ಳೋದು ಅಂತ ತೋರಿಸ್ತೀನಿ. ಕೈನಿಂದ ನಮ್ಮ ಮುಂಗೈವರೆಗೂ ಎಷ್ಟಿರುತ್ತೆ ಅಷ್ಟಕ್ಕೆ ಈ ರೀತಿ ಮಾರ್ಕ್ ಮಾಡಿ. ನೀವು ಯಾವುದೇ ಸೀರೆಗಾದರೂ ಇದೇ ರೀತಿ ಮಾರ್ಕ್ ಮಾಡಿ. ಆವಾಗ ನಿಮಗೆ ಅಳತೆಲಿ ಸೀರೆಯಲ್ಲಿ ಎಷ್ಟು ತಗೋಬೇಕು ಅನ್ನೋದು, ಅಥವಾ ನೀವು ಟೇಪಲ್ಲಿ ಅಳತೆ ಮಾಡೋದಾದ್ರೂ ಕೂಡ ಅಳತೆ ಮಾಡ್ಬೋದು. ನೀವು ಇದೇ ರೀತಿ ಅಳತೆ ಮಾಡ್ಕೊಂಡು ಕೂಡ ಮಾಡಿದ್ರೂ ಕರೆಕ್ಟ್ ಬರುತ್ತೆ. ಇವಾಗ ನೋಡಿ, ನೀಟಾಗಿ ಎರ್ಜಲ್ಲೇ ಕೂಡ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಫಾಲ್ನ ಎಳಿಬೇಡಿ, ಎಳಿಬಾರ್ದು. ಮೇಲ್ಗಡೆನೆ ಸ್ವಲ್ಪ ಹಾಗೇ ಇಟ್ಟು ಮೇಲ್ಗಡೆ ಸ್ಟಿಚ್ ಹಾಕೋಬೇಕು ಅಷ್ಟೇ. ಫಾಲ್ ಎಳೆಯೋದ್ರಿಂದನೇ ಕೂಡ ಸ್ಯಾರಿಲಿ ಸಿಂಕ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಫಸ್ಟೇ ಒಂದು ಸ್ಟಿಚ್ ಹಾಕ್ಕೊಂಡಿದ್ರು ಪರವಾಗಿಲ್ಲ, ಸ್ಟಿಚ್ ಹಾಕೊಳ್ಳದೇ ಇದ್ದರೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಒಂದು ಸ್ಟಿಚ್ ಹಾಕಿರೋದ್ರಿಂದ ಇದನ್ನು ಮಡಿಸಿ ಅದೇ ರೀತಿ ಫೋಲ್ಡ್ ಮಾಡಿ. ಇಲ್ಲಿ ಇವಾಗ ಸ್ವಲ್ಪ ಎಳೆದು ಹಿಡ್ಕೊಂಡು ಹಾಕಬೇಕಾಗುತ್ತೆ ನೀವು, ಆವಾಗ ನಿಮಗೆ ಸ್ಯಾರಿ ಮೇಲೆ ಪರ್ಫೆಕ್ಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಈ ರೀತಿ ಮೇಲ್ಗಡೆ ಪಾರ್ಟ್ನ ಬಟ್ಟೆನ ಈ ರೀತಿ ಎಳಿಬೇಕು, ಜಾಸ್ತಿ ಜೋರಾಗಿ ಎಳಿಬಾರ್ದು. ಈ ರೀತಿ ಸ್ವಲ್ಪ ಎಳೆದು ಹಾಕಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಫಾಲ್ನ ಹಚ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಕೂಡ ಅಮೌಂಟ್ ಕಟ್ಟಾಗೋದಿಲ್ಲ, ಫ್ರೀಯಾಗಿರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಎಷ್ಟು ಸುಲಭವಾಗಿ ರೆಡಿ ಆಯಿತು ಅಂತ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank. ನೋಡಿ, ಇವಾಗ ಪೂರ್ತಿ ಆದಮೇಲೆ ತೋರಿಸ್ತೀನಿ, ಉಲ್ಟಾ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಯಾವುದೇ ರೀತಿ ರಿಂಕಲ್ಸ್ ಕೂಡ ಆಗಿರೋದ್ರಿಲ್ಲ. ನೀವು ಯಾವುದೇ ಸೀರೆ ಮೇಲೆ, ಸಿಲ್ಕ್ ಸೀರೆ ಮೇಲೆ ಹಾಕಿದ್ರೂ ಕೂಡ ಅಷ್ಟೇ, ಯಾವುದೇ ರೀತಿ ರಿಂಕಲ್ಸ್ ಆಗೋದಿಲ್ಲ ನೀವು ಈ ರೀತಿ ಫಾಲ್ ಹಚ್ಚೋದ್ರಿಂದ. ಇವಾಗ ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ದಾರ ಇದ್ದರೆ ಈ ರೀತಿ ಕಟ್ ಮಾಡಿ ತೆಗೆದುಬಿಡಿ. ಇಲ್ಲಿ ನೋಡಿ, ಸ್ವಲ್ಪನೂ ಕೂಡ ರಿಂಕಲ್ಸ್ ಆಗಿಲ್ಲ. ಸೇಮ್ ಸ್ಯಾರಿಗೆ ಫಾಲ್ ಹಾಕಿರೋದೇ ಕಾಣಿಸ್ತಾ ಇಲ್ಲ, ಆ ರೀತಿ ನೀಟಾಗಿ ಬಂದಿದೆ. ಇದೇ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching.